Hi friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ಸಾದಾ ಬ್ಲೌಸ್ ಕಟ್ಟಿಂಗ್ನ ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ. ನೋಡಿ, ಎರಡು ಪೀಸ್ ಇದೆ, ಎರಡು ಪೀಸ್ ಇದೆ, ಒಂದೇ ಸಲ ಎರಡನ್ನೂ ಕೂಡ ಕಟ್ ಮಾಡ್ತಿದ್ದೀನಿ. ಇದು ಬಂದು ಅಳತೆ ಬ್ಲೌಸು. ನಾನು ಯಾವ ರೀತಿ ಕಟ್ ಮಾಡ್ತೀನಿ ಅಂತ ತೋರಿಸ್ತೀನಿ. ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಹೀಗೆ ಅಂತ ಕೇಳ್ಕೊತೀನಿ. ನೋಡಿ, ಮೊದಲಿಗೆ ಎಷ್ಟಿದೆ ಅಂತ ಒಂದ್ಸಲ ಚೆಕ್ ಮಾಡ್ಕೊತಿದ್ದೀನಿ. ಸುತ್ತಳತೆ ಬಂದು ಇದು 10 ಇಂಚಿದೆ, ವಿಡ್ತ್ ಬಂದು 10 ಇಂಚಿದೆ. 10 ಇಂಚು ಅಂದರೆ 4 ಭಾಗ ಮಾಡಿಕೊಂಡ್ರೆ, ಸಾರಿ, 10 ಇಂಚನ್ನ ಸೇರಿಸ್ಕೊಂಡಾಗ ನಾವು ಇದು 40 ಎದೆ ಸುತ್ತಳತೆ ಬ್ಲೌಸ್ ಆಗುತ್ತೆ ಇದು. ಬೆನ್ನಿನ ಉದ್ದ ಬಂದು ನೋಡಿ, ಬೆನ್ನಿನ ಉದ್ದ ಬಂದು 14 ಇದೆ ಬೆನ್ನಿನ ಉದ್ದ. ಸ್ಲೀವ್ ಲೆಂತು ನೋಡಿ 8.5 ಇದೆ ಸ್ಲೀವ್ ಲೆಂತು. ವಿಡ್ತು 5.5 ಇದೆ ನೋಡಿ, 5.5 ಇದೆ ವಿಡ್ತು. ಬೆನ್ನಿನ ಉದ್ದ 14 ಇದೆ, ಸುತ್ತಳತೆ ಬಂದು 10 ಇಂಚಿದೆ. ಇದು 40 ಎದೆ ಸುತ್ತಳತೆ ಬ್ಲೌಸ್ ಅಂತ ಅನ್ಕೋಬೋದು. ಕೆಲವೊಬ್ಬರು ಕೇಳ್ತಿರ್ತೀರಾ ಇದು ಯಾವ ಸೈಜೊಂದು ಅಂತ ಹೇಳಿ, ಹಾಗೆ ಕಟ್ ಮಾಡಬೇಡಿ, ಯಾವ್ಯಾವ ಸೈಜು ಅಂತ ಹೇಳಿ ಕಟ್ ಮಾಡಿ ಅಂತ. ಅದಕ್ಕೋಸ್ಕರ ನಾನು ಇವತ್ತು ಮೊದಲಿಗೆ ಯಾವ್ಯಾವ ಸೈಜು ಅಂತ ಒಂದು ಸಲ ಹೇಳ್ಬಿಡ್ತಿದ್ದೀನಿ. ಬೆನ್ನಿನ ಉದ್ದ ಬಂದು 14 ಇಂಚು, ಇದು ಎದೆ ಸುತ್ತಳತೆ ಬಂದು 40 ಇಂಚು. ಇವಾಗ ನಾನು ಸ್ಲೀವ್ಸ್ ಬಂದು 8.5 ಇಂಚು, ಸ್ಲೀವ್ಸ್ದು ಸುತ್ತಳತೆ ಬಂದು 5.5 ಇಂಚು ಕಟ್ ಮಾಡ್ತಿದ್ದೀನಿ. ನೋಡಿ, ಮೊದಲಿಗೆ ಎರಡು ಪೀಸ್ ಇದೆ, ಎರಡು ಪೀಸ್ನ ಈ ರೀತಿ ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ಎರಡು ಪೀಸ್ನ ಈ ರೀತಿ ಫೋಲ್ಡ್ ಮಾಡಿ ಇಟ್ಕೊಂಡು ಇವಾಗ ಮೊದಲಿಗೆ ಸಾದಾ ಬ್ಲೌಸ್ ಆಗಿರೋದ್ರಿಂದ ನಾನು 1 ಇಂಚ್ ಎಕ್ಸ್ಟ್ರಾ ಬಿಟ್ಕೋತೀನಿ. ಈ ರೀತಿ ಪಟ್ಟಿ ಇರೋದ್ರಿಂದ 1 ಇಂಚ್ ಎಕ್ಸ್ಟ್ರಾ ಬಿಟ್ಕೋತೀನಿ. ನೋಡಿ, ಈ ರೀತಿ ಈಜೋಗುವಂಥದ್ದಾಗಿದ್ದರೆ 1.5 ಇಂಚ್ ಬಿಟ್ಕೋಬೇಕು. ಈ ರೀತಿ ಇರೋದ್ರಿಂದ ಬರೀ 1 ಇಂಚ್ ಬಿಟ್ಕೋತಿದ್ದೀನಿ. 1 ಇಂಚಿಗೆ ಈ ರೀತಿ ಮಾರ್ಕ್ ಮಾಡಿಕೊಂಡು ನಾನು ಆದಷ್ಟು ಎಲ್ಲ ವಿಡಿಯೋದಲ್ಲೂ ಹೇಳ್ತಿರ್ತೀನಿ, ಅಳತೆ ಬ್ಲೌಸ್ನ ಕೊಟ್ಟರೆ ಕಸ್ಟಮರು ಟೇಪಲ್ಲಿ ಜಾಸ್ತಿ ಅಳತೆ ಮಾಡೋಕ್ಕೆ ಹೋಗಲ್ಲ, ಬ್ಲೌಸನ್ನೇ ಇಟ್ಕೋತೀನಿ ಆದಷ್ಟು. ನನಗೆ ಆ ಕಟ್ ಮಾಡೋದ್ರಿಂದ ನನಗೆ ಇಷ್ಟ, ಅದಕ್ಕೋಸ್ಕರ ನಾನು ಅದೇ ರೀತಿ ಕಟ್ ಮಾಡ್ಕೋತೀನಿ. ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ ಅಂತ. ಬಾಡಿ ಮೆಜರ್ಮೆಂಟ್ ಕೊಟ್ಟರೆ ಮಾತ್ರ ಟೇಪಲ್ಲಿ ಅಳತೆ ಮಾಡ್ಕೋತೀನಿ. ನೋಡಿ, ಬ್ಲೌಸನ್ನು ಈ ರೀತಿ ಇಟ್ಕೊಂಡು ನೀಟಾಗಿ ಎಷ್ಟಿದೆ ಉದ್ದ ಅಷ್ಟಕ್ಕೆ 1 ಮಾರ್ಕ್ ಮಾಡ್ಕೋತಿದ್ದೀನಿ. ಹಾಫ್ ಇಂಚು ಎಕ್ಸ್ಟ್ರಾ ಹೊಲಿಗೆಗೆ ಅಂತ 1 ಮಾರ್ಕ್ ಮಾಡ್ಕೋತೀನಿ. ನೋಡಿ, ಈ ರೀತಿಯಾಗಿ 1 ಮಾರ್ಕ್ ಮಾಡ್ಕೋತೀನಿ. 2 ಮಾರ್ಕ್ ಮಾಡ್ಕೊಂಡಿದ್ದೀನಿ. ನನಗೊಬ್ಬರು ಕೇಳ್ತಿದ್ರು 2.5 ಡೀಪ್ನ ಇಟ್ಕೊಂಡ್ರೆ ನೀವು ಶೋಲ್ಡರ್ ಡ್ರಾಪ್ ಆಗಲ್ವಾ ಅಂತ. ನಾನು ಆದಷ್ಟು ಎಲ್ಲ ಬ್ಲೌಸಿಗೂ ಕೂಡ 2.5ನೇ ಇಟ್ಕೋತೀನಿ. 7ರಿಂದ ಒಳಗಡೆ ಬಂದರೆ 7.5 ಇಷ್ಟು ಬಂದರೆ ಕೆಲವೊಂದು ಸಲ ತುಂಬ ಸಣ್ಣ ಇರೋರಿಗೆ 2.25 ಇಟ್ಕೋತೀನಿ. ಅದನ್ನು ಬಿಟ್ಟರೆ ಎಲ್ಲ ಕಸ್ಟಮರ್ಗೂ ಕೂಡ ನಾನು ಆದಷ್ಟು ಈ ರೀತಿ 2.5ನೇ ಇಟ್ಕೋತೀನಿ. ನಾನು ಈ ಶೋಲ್ಡರ್ ವಿಡ್ತ್ ಬಂದು ಶೋಲ್ಡರ್ ಎಷ್ಟಿದೆ ಕಸ್ಟಮರ್ ಬ್ಲೌಸಲ್ಲಿ ಅದ್ರ ಮೇಲೆ ಡಿಪೆಂಡಾಗಿ ಇಟ್ಕೋತೀನಿ. ನೋಡಿ, ಈ ರೀತಿ ಇಟ್ಟು ಎರಡೂ ಸೈಡು ಸ್ವಲ್ಪ ಸ್ವಲ್ಪ ಹೊಲಿಗೆಗೆ ಅಂತ ಬಿಡ್ತೀನಿ. ಎಮ್ಮಿಂಗ್ ಬ್ಲೌಸ್ ಆಗಿರೋದ್ರಿಂದ ಎರಡು ಸೈಡು ಸ್ವಲ್ಪ ಸ್ವಲ್ಪ ಹೊಲಿಗೆಗೆ ಅಂತ ಬಿಡ್ತಿದ್ದೀನಿ. ಸುತ್ತಳತೆ ಬಂದು ನಾನು ಆವಾಗಲೇ ಹೇಳ್ದಾಗೆ 10 ಇಂಚಿದೆ. 10 ಇಂಚಿಗೆ 1 ಮಾರ್ಕ್ ಮಾಡ್ಕೋತಿದ್ದೀನಿ ಈ ರೀತಿ. ನೋಡಿ, 10 ಇಂಚಿಗೆ ಈ ರೀತಿ ಒಂದು ಮಾರ್ಕ್ ಮಾಡಿಕೊಂಡು ನಾನು ಎಕ್ಸ್ಟ್ರಾ 2.5 ಇಂಚು 2 ಇಂಚು ಬಿಟ್ಕೋತೀನಿ. ನಿಮಗೆ ಬೇಕು ಅಂದರೆ 2.5 ಕೂಡ ನೀವು ಬಿಟ್ಕೋಬೋದು. ನಾನು 2 ಇಂಚ್ ಎಕ್ಸ್ಟ್ರಾ ಬಿಟ್ಕೋತೀನಿ. ಹೊಸ್ದಾಗಿ ಕಲಿತಿದ್ದೀರಾ ಅನ್ನೋಗಿದ್ರೆ 2 ಇಂಚ್ ಎಕ್ಸ್ಟ್ರಾ 2.5 ಇಂಚ್ ಬಿಟ್ಕೊಳ್ಳಿ. ಇಲ್ಲ ಕಸ್ಟಮರ್ ಕೇಳಿದ್ದಾರೆ, ಕೆಲವೊಂದು ಸಲ ಬ್ಲೌಸಲ್ಲಿ ಕುಳೆ ಕಡಿಮೆ ಇರುತ್ತೆ, ಆವಾಗ ಕೆಲವು ಕಸ್ಟಮರ್ ಕೇಳ್ತಾರೆ ಸ್ವಲ್ಪ ಜಾಸ್ತಿ ಎಕ್ಸ್ಟ್ರಾ ಬಟ್ಟೆನ ಬಿಡಿ ಅಂತ. ಆವಾಗ ಬೇಕು ಅಂತ ಅನ್ಸಿದ್ರೆ ನಿಮಗೆ ಎಕ್ಸ್ಟ್ರಾ ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ಬಿಟ್ಕೊಳ್ಳಿ. ಇವಾಗ ನೋಡಿ ಈ ರೀತಿ ಇಟ್ಕೊಂಡು ಸೈಡ್ನ ಈ ರೀತಿ ಇಟ್ಕೊಂಡು ಇಲ್ಲಿಂದ ನೋಡಿ ಈ ರೀತಿ 1 ಇಂಚ್ ಏನು ಬಿಟ್ಟಿದ್ದೀವಿ ಅದರಿಂದ ಇಟ್ಕೊಂಡು ಈ ರೀತಿ ಆರ್ಮೋಲ್ ಡೌನ್ನ ಮಾರ್ಕ್ ಮಾಡ್ಕೋತೀನಿ ನಾನು. ಆರ್ಮೋಲ್ ಡೌನ್ನ ಮಾರ್ಕ್ ಮಾಡಿಕೊಂಡು ನೋಡಿ ಈ ರೀತಿಯಾಗಿ ಒಂದು ಬರ್ಕೋಬೇಕು. ಈ ರೀತಿಯಾಗಿ ಬರ್ಕೊಂಡು ಆರ್ಮೋಲ್ ಶೇಪ್ನ ಕೊಟ್ಕೋತೀನಿ ನೀಟಾಗಿ. ಇಲ್ಲಿ ಎಷ್ಟಿದೆ ಇಲ್ಲೂ ಅಷ್ಟೇ ಇದೆಯಾ ಅಂತ ಒಂದ್ಸಲ ನೋಡ್ಕೋಬೇಕಾಗತ್ತೆ. ನಾವು ಗೆರೆನ ಹಾಕೋಬೇಕಾದ್ರೆ ಕೆಲವೊಂದು ಸಲ ತಪ್ಪಾಗ್ಬಿಡುತ್ತೆ, ಅದಕ್ಕೋಸ್ಕರ ಇಲ್ಲಿ ಎಷ್ಟಿದೆ ಇಲ್ಲೂ ಅಷ್ಟೇ ಇದೆ, ಕರೆಕ್ಟಾಗಿದೆ. ಇಲ್ಲಿ ಎಷ್ಟಿದೆ ಈ ಅಗಲ ಇದು ಕೂಡ ಅಷ್ಟೇ ಇದೆಯಾ ಅಂತ ಒಂದ್ಸಲ ನೋಡ್ಕೋಬೇಕು ನಾವು. ಇದನ್ನು ಕೂಡ ಅಷ್ಟೇ, ಇದನ್ನು ಕೂಡ ನೋಡಿ ಹತ್ತಿದೆಯಾ ಅಂತ ಒಂದ್ಸಲ ಇಲ್ಲ ಎರಡು ಸಲ ನೋಡ್ಕೋಬೇಕಾಗತ್ತೆ. ಕೆಲವೊಂದು ಸಲ ನಾವು ಮಾರ್ಕ್ ಮಾಡ್ಕೋಬೇಕಾದ್ರೆ ತಪ್ಪು ಮಾಡಿಬಿಡ್ತೀವಿ, ಅದಕ್ಕೋಸ್ಕರ ನೋಡಿ ಈ ರೀತಿಯಾಗಿ ಇವಾಗ ಆರ್ಮೋಲ್ ಶೇಪ್ನ ಕೊಟ್ಕೋತಿದ್ದೀನಿ. ಮೊದಲಿಗೆ ಈ ರೀತಿ ಒಂದು ಶೇಪ್ನ ಕೊಟ್ಕೋತೀನಿ. ನಿಮಗೆ ಶೇಪ್ ಕೊಟ್ಕೊಳ್ಳೋದಕ್ಕೆ ಬರಲಿಲ್ಲ ಅನ್ನೋಗಿದ್ರೆ ಈ ರೀತಿ ಬೇಕಾದರೆ ನೀವು ಟೇಪಲ್ಲಿ ಮಾರ್ಕ್ ಮಾಡ್ಕೋಬೋದು. ಒಂದು 3/4 ಇಂಚು, ಅರ್ಧ ಇಂಚು ಈ ರೀತಿ 1 ಪಾಯಿಂಟ್ ಮಾಡಿಕೊಂಡು ನೀವು ಶೇಪ್ನ ಬೇಕಾದ್ರೆ ಕೊಟ್ಕೋಬೋದು. ಇವಾಗೆಲ್ಲ ಸ್ಕೇಲ್ಗಳು ಬಂದಿದೆ ಅದಕ್ಕೆ ಅಂತಲೇ, ಶೇಪ್ ಕೊಡೋದಕ್ಕೆ ಅಂತಲೇ. ಆ ಸ್ಕೇಲ್ನಾದರೂ ತೊಗೊಂಡ್ಬೇಕಾದ್ರೆ ನೀವು ಶೇಪ್ನ ಕೊಟ್ಕೋಬೋದು. ಕೆಲವೊಬ್ಬರಿಗೆ ಶೇಪ್ ಕೊಡೋದೇ ತುಂಬ ಕಷ್ಟ ಆಗುತ್ತೆ, ಕಟಿಂಗ್ ಮಾಡೋದಕ್ಕೆ ಮತ್ತು ಅದನ್ನು ಬರ್ಕೊಳ್ಳೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಆ ರೀತಿಯೆಲ್ಲ ಇವಾಗ ತುಂಬಾ ಈಸಿಯಾಗಿ ಬಂದಿದೆ, ಅದನ್ನು ತೊಗೊಂಡ್ಬೇಕಾದ್ರೆ ಬರ್ಕೊಳ್ಳಿ. ಇವಾಗ ಬ್ಲೌಸನ್ನು ಇಟ್ಕೊಂಡು ಆರ್ಮೋಲ್ ಎಷ್ಟಿದೆ ಅಂತ ಚೆಕ್ ಮಾಡ್ಕೋತಿದ್ದೀನಿ ನೋಡಿ. ಈ ರೀತಿ ಇಟ್ಕೊಂಡು ನೋಡಿ ಈ ರೀತಿಯಾಗಿ ಇಟ್ಕೋಬೇಕು ಟೇಪ್ನ ನೀಟಾಗಿ. ಈ ರೀತಿ ಸ್ಟ್ರೈಟಾಗೆಲ್ಲ ಇಟ್ಕೋಬಾರ್ದು. ಈ ರೀತಿ ಇಟ್ಕೊಂಡು ನೋಡಿ ಈ ರೀತಿಯಾಗಿ ನೋಡಿ ನಾನು ಯಾವ ರೀತಿ ಬಳಸಿ ಇಟ್ಕೋತಿದ್ದೀನಿ ಆ ರೀತಿ ಇಟ್ಕೋಬೇಕು. 9 ಇಂಚಿದೆ ನೋಡಿ. ನೋಡಿ ಒಂದು ಸಲ ಇಲ್ಲ ಎರಡು ಸಲ ಚೆಕ್ ಮಾಡ್ಕೊಳ್ಳಿ. ಹೊಸ್ದಾಗಿ ಕಲಿತಿರೋರಾದರೆ 9 ಇಂಚಿದೆ. ಈ ಅರ್ಧ ಇಂಚನ್ನು ಬಿಟ್ಟುಬಿಟ್ಟು 9 ಇಂಚಿದೆಯಾ ಅಂತ ನೋಡ್ಕೋಬೇಕು ನಾನಿವಾಗ. ನೋಡಿ ಅರ್ಧ ಇಂಚ್ ಏನಿದೆ ಅದನ್ನು ಬಿಟ್ಟು 9 ಇಂಚು ಕರೆಕ್ಟಾಗಿ ಬರುತ್ತೆ ನೋಡ್ಕೊಳ್ಳಿ. ನೋಡಿ ಕರೆಕ್ಟಾಗಿದೆ, ಇದು ಕರೆಕ್ಟಾಗಿ ಬಂದಿದೆ. ಕರೆಕ್ಟಾಗಿ ಬರಲಿಲ್ಲ ಅಂದರೆ ಮೇಲೆ ಕೆಳಗಡೆ ಮಾಡ್ಕೋಬೋದು. ಜಾಸ್ತಿ ಬೇಕು ಅಂದರೆ ಸ್ವಲ್ಪ ಕೆಳಗಡೆ ಮಾಡ್ಕೊಳ್ಳಿ, ಕಡಿಮೆ ಜಾಸ್ತಿ ಬಂತು ಅಂದರೆ ಸ್ವಲ್ಪ ಮೇಲ್ಗಡೆ ಮಾಡ್ಕೊಳ್ಳಿ, ಏನೂ ಆಗಲ್ಲ. ಇವಾಗ ನಾನು ಡೀಪ್ನ ಮಾರ್ಕ್ ಮಾಡ್ಕೋತೀನಿ ಎಷ್ಟಿದೆ ಅಂತ. ನೋಡಿ ಈ ರೀತಿಯಾಗಿ ಬ್ಲೌಸ್ನ ಇಟ್ಕೊಂಡು ಮಾರ್ಕ್ ಮಾಡ್ಕೋತೀನಿ. ಈ ರೀತಿ ಬೇಕಾದ್ರೂ ಮಾರ್ಕ್ ಮಾಡ್ಕೋಬೋದು, ಇಲ್ಲ ಈ ಕಡೆಯಿಂದ ಎಷ್ಟು ಉದ್ದ ಇದೆ ಅಷ್ಟನ್ನು ಬೇಕಾದ್ರೂ ಮಾರ್ಕ್ ಮಾಡ್ಕೋಬೋದು. ಇವರು ಏಜ್ ಆಗಿರೋರಾಗಿರೋದ್ರಿಂದ ನಾನು ಮೇಲ್ಗಡೆ 2.5 ಇಟ್ಕೊಂಡು ಕೆಳಗಡೆ ಕೂಡ 2.5 ಇಟ್ಕೋತೀನಿ. ನಿಮಗೆ ಬೇಕು ಅಂದರೆ 3 ಕೂಡ 3 3.5 ಕೂಡ ಇಟ್ಕೋಬೋದು, ಏನೂ ತೊಂದರೆ ಆಗಲ್ಲ. ಆದಷ್ಟು ಈ ರೀತಿ ಡೈಲಿ ಯೂಸಿಗೆ ಅಂತ ಕೊಟ್ಟಂಥ ಕಸ್ಟಮರ್ಗೆ ಜಾಸ್ತಿ ಬ್ರಾಡಾಗಿ ಡೀಪ್ನ ತೆಗಿಬಾರ್ದು, ಏಕೆಂದರೆ ಡೈಲಿ ರೆಗ್ಯುಲರಾಗಿ ಯೂಸ್ ಮಾಡೋದ್ರಿಂದ ಡೀಪ್ ಜಾಸ್ತಿ ಆದರೆ ಕಷ್ಟ ಆಗುತ್ತೆ. ಮನೆ ಹತ್ರ ಯೂಸ್ ಮಾಡುವಂಥ ಬ್ಲೌಸ್ಗಳಿಗೆ ಕಸ್ಟಮರೇ ಕೇಳ್ಕೊತಾರೆ ಜಾಸ್ತಿ ಡೀಪ್ ಇಡಬೇಡಪ್ಪ, ಕಡಿಮೆನೇ ಇಡು ಅಂತ. ನೋಡಿ ಈ ರೀತಿಯಾಗಿ ಕಟ್ ಮಾಡ್ಕೊತಿದ್ದೀನಿ. ಈಗ ಬ್ಯಾಕ್ ಪಾರ್ಟ್ ಪೂರ್ತಿ ಕಂಪ್ಲೀಟಾಗಿ ಆಯಿತು, ಕಟ್ಟಿಂಗ್ ಮಾಡ್ಕೊತಿದ್ದೀನಿ. ಸಾದಾ ಬ್ಲೌಸು ಇವಾಗ ಲೈನಿಂಗ್ ಬ್ಲೌಸ್ ಎಲ್ಲ ತೋರಿಸಿದ್ದೀನಿ, ತುಂಬ ಬ್ಲೌಸು. ಸಾದಾ ಬ್ಲೌಸ್ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಗೊತ್ತಾಗಲಿ ಅಂತ ತೋರಿಸ್ತಿದ್ದೀನಿ. ಸಾದಾ ಬ್ಲೌಸ್ ಆದರೆ ಯಾವ ಯಾವ ರೀತಿ ನಾವು ಮಾರ್ಕ್ ಮಾಡ್ಕೋಬೋದು, ಬಟ್ಟೆ ಎಷ್ಟು ಬೇಕಾಗುತ್ತೆ, ಯಾವ ರೀತಿ ನಾವು ಎಕ್ಸ್ಟ್ರಾ ಎಮ್ಮಿಂಗಿಗೆಲ್ಲ ಬಿಟ್ಕೋಬೇಕು ಅನ್ನೋದು ಗೊತ್ತಾಗಲ್ಲ, ಅದಕ್ಕೋಸ್ಕರ ತೋರಿಸ್ತಿದ್ದೀನಿ. ಈ ವಿಡಿಯೋ ಯಾರೆಲ್ಲ ನೋಡ್ತಿದ್ದೀರಾ ಅವರೆಲ್ಲರಿಗೂ ಕೇಳೋದು ಇಷ್ಟೇ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ನೋಡಿ, ಆದಷ್ಟು ಈ ವೀಡಿಯೋಸ್ಗೆ ಲೈಕ್ ಕೊಡಿ ಅಂತ ಕೇಳ್ಕೊತೀನಿ. ನೋಡಿ ಇವಾಗ ಎಕ್ಸ್ಟ್ರಾ ಇದು ಎಮ್ಮಿಂಗಿಗೆ ಫೋಲ್ಡ್ ಮಾಡುವಂಥದ್ದು, ಇದು ಎಕ್ಸ್ಟ್ರಾ 2 ಇಂಚು ಹೊಲಿಗೆಗೆ ಬಿಟ್ಟಿರುವಂಥದ್ದು, ಇಲ್ಲಿಗೆ ಹೊಲಿಗೆ ಬರುತ್ತೆ. ಇದನ್ನೆಲ್ಲ ನೋಡ್ಕೋಬೇಕು. ಇಲ್ಲೂ ಕೂಡ ಅಷ್ಟೇ ಎಕ್ಸ್ಟ್ರಾ ಬಿಟ್ಕೊಂಡಿದ್ದೀನಿ ಹಾಫ್ ಇಂಚು. ಇವಾಗ ನಾನು ಬ್ಯಾಕ್ ಪಾರ್ಟ್ ಪೂರ್ತಿ ಕಂಪ್ಲೀಟ್ ಆಯಿತು. ಇವಾಗ ಫ್ರಂಟ್ ಪಾರ್ಟ್ನ ಕಟ್ಟಿಂಗ್ ಮಾಡ್ತೀನಿ. 2 ಪೀಸ್ ಇರೋದ್ರಿಂದ ನೀಟಾಗಿ ಬಟ್ಟೆನ ಇಟ್ಕೋಬೇಕು ಮೊದಲಿಗೆ. ಇದರಲ್ಲಿ ಒಂದು ಪೀಸ್ನ ತೊಗೊಂಡಿದ್ದೀನಿ ನಾನು. ಒಂದು ಪೀಸ್ನ ತೊಗೊಂಡು ನೋಡಿ ಈ ರೀತಿ ಇಟ್ಕೋತಿದ್ದೀನಿ. ಬಟ್ಟೆ ಸ್ಟ್ರೈಟಾಗಿಲ್ಲ ಅನ್ನೋಗಿದ್ರೆ ಇಲ್ಲಿ ನೋಡ್ಕೊಳ್ಳಿ, ಎರಡಿರೋದ್ರಿಂದ ಇಲ್ಲಿ ನೋಡಿಕೊಂಡು ಸ್ವಲ್ಪ ಬಟ್ಟೆನ ಬಿಟ್ಕೊಂಡಿದ್ದೀನಿ ನಾನು. ಇಲ್ಲಿ ಸ್ವಲ್ಪ ಬಟ್ಟೆನ ಬಿಟ್ಕೊಂಡು ಇವಾಗ ನಾನು ಇದೇನಿದೆ ಇದರಿಂದ 1.5 ಇಂಚು ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೊಂಡು ಬಿಡ್ತೀನಿ. ನೋಡಿ 1.5 ಇಂಚಿಗೆ ಮಾರ್ಕ್ ಮಾಡಿಕೊಂಡು, ನಿಮಗೆ ಬೇಕು ಅಂದರೆ 2 ಇಂಚೆ ಬಿಟ್ಕೊಳ್ಳಿ. 1.5 ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಅದಕ್ಕಿಂತ ಮುಂಚೆ ಫಸ್ಟಿಗೆ ನಾವು ಈ ಇರುವಂಥ ಬಟ್ಟೆಲಿ ನೋಡಿ ಇದೇನಿದೆ ಈ ಬಟ್ಟೆಲಿ ಸ್ಲೀವ್ಸಿಗೆ ಸಾಕಾಗತ್ತಾ ಅನ್ನೋದನ್ನು ಕೂಡ ನೋಡ್ಕೋಬೇಕು ಕೆಲವೊಂದು ಸಲ. ನೋಡಿ ಈ ರೀತಿಯಾಗಿಟ್ಟು, ನೋಡಿ ಈ ರೀತಿಯಾಗಿಟ್ಟು ಸ್ಲೀವ್ಸ್ ಉದ್ದ ಸಾಕಾಗತ್ತಾ ಅನ್ನೋದನ್ನು ಕೂಡ ನೋಡ್ಕೋಬೇಕು. ಸಾಕಾಗತ್ತೆ ಅಂತ ನೋಡಿಕೊಂಡು ಆಮೇಲೆ ಇದನ್ನು ಕಟ್ ಮಾಡ್ಕೋಬೇಕು. ಕೆಲವೊಂದು ಸಾದಾ ಪೀಸ್ಗಳು ಬಟ್ಟೆ ಕಡಿಮೆ ತಂದುಕೊಟ್ಬಿಟ್ಟಿರ್ತಾರೆ, ಆವಾಗ ಸ್ಲೀವ್ಸ್ನ ಕಟ್ ಮಾಡ್ಕೊಂಡು ಬೇಕಾದರೆ ನಾವು ಈ ಪಾರ್ಟ್ನ ಕಟ್ ಮಾಡ್ಕೋಬೋದು. ಮೊದಲಿಗೆ ಸ್ಲೀವ್ಸ್ನ ಕಟ್ ಮಾಡಿಕೊಂಡು ಆ ರೀತಿ ಕೂಡ ಮಾಡ್ಕೋಬೋದು. ಬಟ್ಟೆ ಸಾಕಾಗಲ್ಲ ಅನ್ನೋಗಿದ್ರೆ ಮೊದಲಿಗೆ ಸ್ಲೀವ್ಸ್ನ ಕಟ್ ಮಾಡಿಕೊಂಡು ಆಮೇಲೆ ಈ ಪಾರ್ಟ್ನ ಕಟ್ ಮಾಡಿಕೊಂಡ್ರೆ ಬೆಲ್ಟ್ ಪಟ್ಟಿಗೆಲ್ಲ ಸಾಕಾಗಲಿಲ್ಲ ಅಂದರೆ ಕೂಡ ನಾವು ಬೇರೆ ಬಟ್ಟೆ ಹಾಕೋಬೋದು, ಇಲ್ಲಾಂದರೆ ಸ್ವಲ್ಪ ಪ್ಯಾಚ್ ಮಾಡಿಕೊಂಡು ಸ್ಟಿಚಿಂಗ್ ಮಾಡ್ಕೋಬೋದು. ಸ್ಲೀವ್ಸ್ನ ನೋಡ್ಕೋಬೇಕು ಮೊದಲಿಗೆ. ಸ್ಲೀವ್ಸ್ನಾದರೂ ಕಟ್ ಮಾಡ್ಕೊಳ್ಳಿ. ಬ್ಯಾಕ್ ಪಾರ್ಟ್ ಮೊದಲಿಗೆನೇ ಸ್ಲೀವ್ಸ್ನ ಕಟ್ ಮಾಡ್ಕೊಂಡ್ಬಿಡಿ. ಬ್ಯಾಕ್ ಪಾರ್ಟ್ ಆಮೇಲೆ ಬೇಕಾದ್ರೆ ಕಟ್ ಮಾಡ್ಕೊಳ್ಳೋರಂತೆ. ಸ್ಲೀವ್ಸ್ನ ಕಟ್ ಮಾಡ್ಕೊಂಡ್ಮೇಲೆ ಬ್ಯಾಕ್ ಪಾರ್ಟ್ ಕಟ್ ಮಾಡಿಕೊಂಡು ಆಮೇಲೆ ನೀವು ಮುಂದೆ ಚೆಸ್ಟ್ ಪಾಯಿಂಟ್ನ ಕಟ್ ಮಾಡ್ಕೋಬೋದು. ನೋಡಿ ಈ ರೀತಿಯಾಗಿ. ನೋಡಿ ಇವಾಗ ಫ್ರಂಟ್ ಪಾರ್ಟ್ ಕಟ್ ಮಾಡುವಾಗ ಸಣ್ಣ ಪುಟ್ಟ ತಪ್ಪಾಗುತ್ತೆ, ಅದು ಸಹಜ. ಆದರೆ ಅದನ್ನು ನಾವು ಸರಿಯಾಗಿ ನೋಡ್ಕೊಂಡು ಕಟ್ ಮಾಡ್ಕೋಬೇಕು. ಏಕೆಂದರೆ ಇಲ್ಲಿ ಬಾಕ್ಸ್ ಪಟ್ಟಿನೂ ಕೂಡ ಒಟ್ಟಿಗೆನೇ ಕಟ್ ಮಾಡ್ಕೋತೀವಲ್ಲ ನಾವು, ಅದಕ್ಕೋಸ್ಕರ ಬಾಕ್ಸ್ ಪಟ್ಟಿನ ಆಮೇಲೆ ಬೇಕಾದರೆ ನಾವು ಎಕ್ಸ್ಟ್ರಾ ಬಟ್ಟೆ ಕೊಟ್ಟಬೇಕಾದ್ರೆ ಸ್ಟಿಚ್ ಮಾಡ್ಬೋದು. ಸಾದಾ ಬ್ಲೌಸ್ಗಳು ಗೆ ಸಾಕಾಗಲ್ಲ, ಕೆಲವೊಂದು ಸಲ ಕಡಿಮೆ ಅರ್ಶಿನ ಕುಂಕುಮಕ್ಕೆ ಅದಕ್ಕೆ ಇದಕ್ಕೆ ಅಂತ ಕೊಟ್ಟಿರೋಂಥ ಪೀಸ್ಗಳು ಕೊಟ್ಬಿಡ್ತಾರೆ, ಆವಾಗ ಸಾಕಾಗಲ್ಲ. ಅದಕ್ಕೋಸ್ಕರ ಬ್ಯಾಕು ಮತ್ತು ಸ್ಲೀವ್ಸ್ನ ಕಟ್ ಮಾಡ್ಕೊಂಡ್ಬಿಡಿ, ಆಮೇಲೆ ಬೇಕಾದ್ರೆ ಫ್ರಂಟ್ ಪಾರ್ಟ್ನ ಕಟ್ ಮಾಡ್ಕೊಳ್ಳಿ. ನೋಡಿ ಇವಾಗ ಈ ರೀತಿಯಾಗಿ ಏನಿದೆ ಬ್ಯಾಕ್ ಪಾರ್ಟ್ ಏನಿದೆ ಅದೇ ಈ ಆರ್ಮೋಲ್ ಕಟ್ ಮಾಡ್ಕೊಂಡಿದ್ದೀನಿ. ಇದು ಕೂಡ ಅಷ್ಟೇ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ ಇದನ್ನು ಕೂಡ. ಇವಾಗ ಇಲ್ಲಿಂದ ಇಲ್ಲಿಗೆ 2 ಇಂಚಿಗೆ ಮಾರ್ಕ್ ಮಾಡ್ಕೋತೀನಿ. ನೋಡಿ 2 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಇಲ್ಲೊಂದು ಮಾರ್ಕ್ ಮಾಡಿಕೊಂಡು ಈ ರೀತಿಯಾಗಿ, ಮತ್ತು ಇಲ್ಲಿ ನೆಕ್ಕಿಗೂ ಕೂಡ ಮಾರ್ಕ್ ಮಾಡ್ಕೋತೀನಿ. ನೋಡಿ ಈ ರೀತಿಯಾಗಿ ನೆಕ್ಕಿಗೂ ಕೂಡ ಮಾರ್ಕ್ ಮಾಡಿಕೊಂಡು ಇವಾಗ ಬ್ಯಾಕ್ ಪಾರ್ಟ್ನ ತೆಗೆದುಬಿಡ್ತೀನಿ. ಬ್ಯಾಕ್ ಪಾರ್ಟ್ನ ತೆಗೆದ್ಬಿಟ್ಟು ಅಳತೆ ಬ್ಲೌಸ್ನ ತಗೊಂಡು ಎಷ್ಟಿದೆ ಡೀಪು ಅಂತ ಫ್ರಂಟ್ ಡೀಪ್ನ ಈ ರೀತಿಯಾಗಿ ಇಟ್ಕೋತೀನಿ. ಉಕ್ಸ್ ಪಟ್ಟಿಯಿಂದ ಇಟ್ಕೊಂಡು ನೋಡಿ ಈ ರೀತಿಯಾಗಿ ಇಟ್ಕೊಂಡು ನೋಡಿ, ಈ ರೀತಿ ಇಟ್ಕೋಬೇಕು. ನೋಡಿ, ನಿಧಾನಕ್ಕೆ ಅರ್ಧ ಇಂಚು ಬಿಟ್ಬಿಡಬೇಕು. ಇಲ್ಲಿ ಅರ್ಧ ಇಂಚು ಹೊಲಿಗೆಗೆ ಅಂತ ಬಿಟ್ಟು ಆಮೇಲೆ ನಾವು ಮಾರ್ಕ್ ಮಾಡ್ಕೋಬೇಕು. ಈ ರೀತಿ ಮಾರ್ಕ್ ಮಾಡಿಕೊಂಡು ಇದನ್ನು ಕೂಡ ಅಷ್ಟೇ ನೋಡಿ, ಇದೇನಿದೆ ಎಕ್ಸ್ಟ್ರಾ ಬಾಕ್ಸ್ ಪಟ್ಟಿನ ಸೇರಿಸ್ಕೊಂಡಿದ್ದೀವಲ್ಲ ಅದನ್ನು ಬಿಟ್ಟು ನಾನು ಮಾರ್ಕ್ ಮಾಡ್ಕೋತೀನಿ. ಇಲ್ಲಿ ಎರಡೂ ಕಡೆ ಸ್ವಲ್ಪ ಸ್ವಲ್ಪ ಹೊಲಿಗೆಗೆ ಅಂತ ಬಿಟ್ಕೋತೀನಿ. ನೋಡಿ, ಎರಡೂ ಕಡೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಬಂದು ಈ ರೀತಿಯಾಗಿ ಇಟ್ಕೋತೀನಿ. ನೋಡಿ, ಈ ರೀತಿಯಾಗಿ ಇಟ್ಕೊಂಡು ಯಾವಾಗಲೂ ಕೂಡ back part front part back ಪಾರ್ಟಿಗಿಂತ 1 ಇಂಚು ಉದ್ದ ಇರಬೇಕು. ನೋಡಿ, ಈ ರೀತಿ ಇಟ್ಕೊಂಡಿದ್ದೀನಿ. ಈ ರೀತಿ ಇಟ್ಕೊಂಡು ಇವಾಗ ಇಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀನಲ್ಲ, ಇಲ್ಲೂ ಕೂಡ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈ ಮಾರ್ಕು ಮತ್ತು ಈ ಮಾರ್ಕಿಗೆ ಈ ರೀತಿಯಾಗಿ ಬರ್ಕೋತೀನಿ. ನೋಡಿ, ಇಲ್ಲೂ ಮಾರ್ಕ್ ಮಾಡ್ಕೊಂಡಿದ್ದೆ, 2 ಇಂಚು ಬಿಟ್ಟು ಮಾರ್ಕ್ ಮಾಡ್ಕೊಂಡಿದ್ದೆಲ್ಲ, ಈ ರೀತಿಯಾಗಿ ಒಂದು ಶೇಪ್ನ ಕೊಟ್ಕೋತಿದ್ದೀನಿ. ನೋಡಿ, ಈ ರೀತಿಯಾಗಿ ಮಾರ್ಕ್ ಮಾಡಿಕೊಂಡು ಇವಾಗ ನಾನು ಫ್ರಂಟಿಗೂ ಕೂಡ ಈ ರೀತಿ ಮಾರ್ಕ್ ಮಾಡ್ಕೋತೀನಿ. ನೋಡಿ, ನಿಮಗೆ ಬೇಕು ಅನ್ನಾಗಿದ್ರೆ ಸ್ಕೇಲಲ್ಲೇ ನೀವು ಗೆರೆನೆಲ್ಲ ಹಾಕ್ಕೊಂಡು ಕಟ್ ಮಾಡ್ಕೊಳ್ಳಿ, ಹಾಗೇನು ಕೂಡ ಮಾರ್ಕ್ ಮಾಡ್ಕೋಬೋದು. ನಾನು ಹಾಗೇನೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ನಿಮಗೆ ಕೆಲವೊಂದು ಸಲ ಬ್ರಾಡಾಗಿ ತೆಗೆದುಬಿಡ್ತೀನಿ, ಇಲ್ಲ ಡೀಪ್ ಕಡಿಮೆ ಆಗಿಬಿಡುತ್ತೆ, ರೌಂಡ್ ಶೇಪ್ ಸರಿಯಾಗಿ ಬರಲ್ಲ ಅನ್ನೋರು ನೀವು ಸ್ಕೇಲಲ್ಲೇ ಗೆರೆನ ಹಾಕ್ಕೊಂಡು ಶೇಪ್ ಕೊಟ್ಕೊಂಡು ಆಮೇಲೆ ಕಟ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಫ್ರಂಟಿಗೆಲ್ಲ ಮಾರ್ಕ್ ಮಾಡ್ಕೊಂಡು ಬಿಡ್ತೀನಿ. ಈ ರೀತಿ ಎಲ್ಲ ಮಾರ್ಕ್ ಮಾಡ್ಕೊಳ್ಳೋದ್ರಿಂದ ಈಗ 2 ಬ್ಲೌಸು ಒಟ್ಟಿಗೆ ಕಟ್ ಮಾಡ್ತಿದ್ದೀನಿ, 3 ಬ್ಲೌಸ್ ಒಟ್ಟಿಗೆ ಕಟ್ ಮಾಡ್ತೀನಿ ಅಂದಾಗ ಈ ರೀತಿ ಎಲ್ಲ ಮಾರ್ಕ್ ಮಾಡಿಕೊಂಡು ಮ್ಯಾಚ್ ಹೊಡ್ಕೊಂಡ್ಬಿಟ್ರೆ ನಮಗೆ ಈಸಿ ಆಗುತ್ತೆ. ಎಲ್ಲದಕ್ಕೂ ಒಂದೊಂದಕ್ಕೂ ಮಾರ್ಕ್ ಮಾಡುವಂಥ ಅವಶ್ಯಕತೆ ಇರಲ್ಲ. ನೋಡಿ, ಈ ರೀತಿಯಾಗಿ ಕಟ್ ಮಾಡಿಬಿಟ್ರೆ ಆವಾಗ ನಾವು ಎಲ್ಲದಕ್ಕೂ ಮಾರ್ಕ್ ಮಾಡೋ ಅವಶ್ಯಕತೆ ಇರಲ್ಲ, ಸ್ಟಿಚಿಂಗ್ ಮಾಡಬೇಕಾದ್ರೆ ಈಸಿ ಆಗುತ್ತೆ. ನೋಡಿ, ಇವಾಗ ಇದಾಯಿತು. ಇವಾಗ ಇದರಲ್ಲಿ ನಾನು ಬೆಲ್ಟ್ ಪಟ್ಟಿನ ಕಟ್ ಮಾಡ್ತೀನಿ. ಅದಕ್ಕೆ ಹೇಳಿದ್ದು, ಮೊದಲಿಗೆ ನೀವು ಯಾವುದೇ ಬಟ್ಟೆ ಆದ್ರೂ ಕೂಡ ಸ್ಲೀವ್ಸು ಬ್ಯಾಕು ಕಟ್ ಮಾಡ್ಕೊಂಡ್ಬಿಟ್ರೆ ಕೆಲವೊಂದು ಸಲ ಸಾಕಾಗಲಿಲ್ಲ ಅಂದರೂ ಈ ಬಟ್ಟೆನ ಬೇಕಾದ್ರೆ ಪ್ಯಾಚ್ ಮಾಡ್ಕೋಬೋದು ನಾವು. ಸ್ಲೀವ್ಸಿಗೂ ಮತ್ತು ಬ್ಯಾಕಿಗೆ ಪ್ಯಾಚ್ ಮಾಡ್ಕೊಳ್ಳೋದಕ್ಕಾಗಲ್ಲ, ಯಾಕೆಂದರೆ ಅದು ಕಾಣಿಸುತ್ತೆ. ಈ ರೀತಿ ಬೆಲ್ಟ್ ಪಟ್ಟಿ ಬೇಕಾದ್ರೆ ಫ್ರಂಟಿಗೆ ಸರ್ಗ್ ಮುಚ್ಕೊಳ್ಳುತ್ತಲ್ಲ, ನಾವು ಬಟ್ಟೆ ಸಾಕಾಗಲಿಲ್ಲ ಅಂದರೆ ಸ್ವಲ್ಪ ಪ್ಯಾಚ್ ಮಾಡ್ಕೋಬೋದು. ನೋಡಿ, ಇದನ್ನು 3 ಇಂಚು ತೊಗೋತಿದ್ದೀನಿ, ಇದನ್ನು 3.5 ಇಂಚು ತೊಗೋತಿದ್ದೀನಿ. ಇದು 3.5, ಇದು 3, ಇದು 3.5, ಇದು 3 ತೊಗೊಂಡಿದ್ದೀನಿ. ಇವಾಗ ಈ ರೀತಿಯಾಗಿ ಕಟ್ ಮಾಡ್ಕೋತೀನಿ. ನೋಡಿ, ಈ ರೀತಿಯಾಗಿ 4 ಪೀಸ್ ಇರೋದ್ರಿಂದ ಇದು ನೋಡಿ ಸ್ವಲ್ಪ ಕಡಿಮೆ ಇದೆ ಅಂತ ಅನ್ನಿಸ್ತು, ಉದ್ದ ಆ ಕಡೆ ಈ ಕಡೆ ಆಗಿಬಿಟ್ಟಿದೆ. ಅದಕ್ಕೋಸ್ಕರ ನೋಡ್ಕೋಬೇಕು. 4 3 ಪೀಸು ಕಟ್ ಮಾಡುವಾಗ ಒಂದು ಬಟ್ಟೆ ಒಳಗಡೆ ಇರುವಂಥ ಬಟ್ಟೆ ಕೆಲವೊಂದು ಸಲ ಏರುಪೇರು ಆಗಿಬಿಟ್ಟಿರುತ್ತೆ. ನೋಡಿ, ಇವಾಗ ಇದಿಷ್ಟಕ್ಕೆ ಬಂತು. ಇವಾಗ ಸ್ಲೀವ್ಸ್ ಕಟ್ಟಿಂಗ್ ಮಾಡಿ ತೋರಿಸ್ತೀನಿ. ನೋಡಿ, ಎಷ್ಟು ಬಟ್ಟೆ ಇದೆ ಇನ್ನೂ.
ಇವಾಗ ಈ ರೀತಿಯಾಗಿ 4 ಫೋಲ್ಡು ನೀಟಾಗಿ ಮಾಡ್ಕೋಬೇಕು. ನಾನು ಆವಾಗಲೇ ಹೇಳ್ದಾಗೆ 2, 3, 4 ಈ ರೀತಿಯಾಗಿ ಕಟ್ ಮಾಡ್ಕೊಳ್ಳುವಾಗ ಮೊದಲಿಗೆ ಬಟ್ಟೆ ಇಟ್ಕೊಳ್ಳೋದೇ ಮುಖ್ಯ ಆಗಿರುತ್ತೆ. ಕೆಲವೊಂದು ಸಲ ಒಳಗಡೆ ಫೋಲ್ಡ್ ಆಗಿಬಿಟ್ಟಿರುತ್ತೆ, ನಮಗೇನೆ ಗೊತ್ತಾಗ್ದೇ. ಅದನ್ನು ನೋಡ್ಕೊಂಡು ಸರಿ ಮಾಡ್ಕೋಬೇಕು. ನೋಡಿ, ಈ ರೀತಿ ಎಲ್ಲ ಕರೆಕ್ಟಾಗಿದೆಯಾ ಅಂತ ಒಂದು ಸಲ ನೀಟಾಗಿ ಚೆಕ್ ಮಾಡ್ಕೋಬೇಕು. ಇವಾಗ ಸ್ಲೀವ್ಸಿಗೂ ಕೂಡ 1 ಇಂಚಷ್ಟು ಎಮ್ಮಿಂಗಿಗೆ ಬಿಡ್ತಿದ್ದೀನಿ. ಕೆಲವೊಂದು ಸಲ ಕಡಿಮೆ ಬಟ್ಟೆ ಇದ್ದಾಗ ಇದಕ್ಕೆಲ್ಲ ನಾವು ಎಕ್ಸ್ಟ್ರಾ ಬಟ್ಟೆನ ಕಟ್ಕೋಬೇಕಾಗತ್ತೆ, ಸಾಕಾಗೋದೇ ಇಲ್ಲ. ನೋಡಿ, ಇಲ್ಲಿ ನೋಡಿ, ಈ ರೀತಿ ಎಕ್ಸ್ಟ್ರಾ ಬಟ್ಟೆನ ಕಟ್ಕೊಂಡು ಆಮೇಲೆ ಸ್ಟಿಚ್ ಮಾಡಬೇಕಾಗತ್ತೆ. ಇದು ಬ್ಲೌಸ್ ಪೀಸು ಸ್ವಲ್ಪ ಜಾಸ್ತಿನೇ ತಂದುಕೊಟ್ಟಿರೋದ್ರಿಂದ ಆ ರೀತಿ ಎಲ್ಲ ಇಲ್ಲ. ಕೆಲವೊಂದು ಸಲ ಆ ರೀತಿ ಆಗಿಬಿಡುತ್ತೆ. ನಾವು ಸಾದಾ ಬ್ಲೌಸ್ಗಳನ್ನ ಆವಾಗಲೇ ಹೇಳಿದಾಗ ಅಷ್ಟೇ ಕುಂಕುಮ ಕೊಟ್ಟಿರ್ತಾರಲ್ಲ, ಅವರೆಲ್ಲ ಕಡಿಮೆ ಕೊಟ್ಬಿಟ್ಟಿರ್ತಾರೆ, 70, 80 ಈ ರೀತಿ ಕೊಟ್ಬಿಟ್ಟಿರ್ತಾರೆ. ಆವಾಗ ಕಡಿಮೆ ಬಂದ್ಬಿಟ್ಟಿರುತ್ತೆ. ಆವಾಗ ಡೈಲಿ ಯೂಸ್ಗೆ ಹೇಗಾದರೂ ಅಡ್ಜಸ್ಟ್ ಮಾಡಿ ಸ್ಟಿಚ್ ಮಾಡಿಕೊಡಿ ಅಂತ ಕೇಳ್ತಾರೆ. ಆವಾಗ ನಾವು ಈ ರೀತಿ ಎಲ್ಲ ಅಡ್ಜಸ್ಟ್ ಮಾಡಿ ಸ್ಟಿಚ್ ಮಾಡಿಕೊಡ್ಬೇಕಾಗತ್ತೆ. ಈ ಕಸ್ಟಮರು ಸ್ವಲ್ಪ ಜಾಸ್ತಿನೇ ಬಟ್ಟೆಯನ್ನು ತಂದಿರೋದ್ರಿಂದ ನನಗೆ ಯಾವುದೇ ರೀತಿ ಪ್ಯಾಚ್ ಬರ್ತಿಲ್ಲ. ಇವಾಗ ನೋಡಿ, ಈ ರೀತಿ ಮಾರ್ಕ್ ಮಾಡ್ಕೊತಿದ್ದೀನಿ. ಇದನ್ನು ಎಮ್ಮಿಂಗಿಗೆ ಫೋಲ್ಡ್ ಮಾಡ್ಕೊತೀನಿ. ಈ ರೀತಿ ಎಕ್ಸ್ಟ್ರಾ ಬಟ್ಟೆ ಕೊಡುವಂಥ ಅವಶ್ಯಕತೆ ಇಲ್ಲ. ಆ ರೀತಿ ಪೀಸ್ ಕಡಿಮೆ ಪೀಸಲ್ಲೂ ಕೂಡ ಯಾವ ರೀತಿ ಕಟ್ ಮಾಡ್ಕೋಬೋದು, ಸ್ಟಿಚಿಂಗ್ ಮಾಡ್ಬೋದು ಅಂತ ಮುಂದೆ ತೋರಿಸ್ತೀನಿ ನಿಮಗೆ. ನೋಡಿ, ಈ ರೀತಿ ಮಾರ್ಕ್ ಮಾಡ್ಕೋಬೇಕು. ನೋಡಿ, ಮೊದಲಿಗೆ ಸ್ಲೀವ್ಸ್ನ ನೋಡಿ ತೋರಿಸ್ಕೊಟ್ಬಿಡ್ತೀನಿ. ಈ ರೀತಿಯಾಗಿ ಸ್ಲೀವ್ಸನ್ನೇ ಇಟ್ಕೋತೀನಿ. ನಿಮಗೆ ಬೇಡ ಟೇಪಲ್ಲಿ ಅಳತೆ ಮಾಡ್ಕೋತೀನಿ ಅಂದರೂ ಮಾಡ್ಕೊಳ್ಳಿ. ಈ ರೀತಿಯಾಗಿ ಇಟ್ಕೊಂಡು ಇಲ್ಲಿ ಒಂದು ಅರ್ಧ ಇಂಚು, ಈ ಸ್ಲೀವ್ಸಿಗಿಂತ ಅರ್ಧ ಇಂಚು ಎಕ್ಸ್ಟ್ರಾ ಒಂದು ಮಾರ್ಕು, ಎಷ್ಟಿದೆ ಅಷ್ಟಕ್ಕೆ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇದನ್ನು ಕೂಡ ಅಷ್ಟೇ ನೀಟಾಗಿ ಈ ರೀತಿ ಸರಿ ಮಾಡ್ಕೋಬೇಕು. ಕೆಲವೊಂದು ಸಲ ಈ ರೀತಿ ಸರಿ ಮಾಡ್ಕೊಳ್ದಿದ್ರೆ ಇಲ್ಲೂ ತಪ್ಪಾಗುವಂಥ ಚಾನ್ಸ್ ಇರುತ್ತೆ, ಅದನ್ನು ನೋಡ್ಕೊಳ್ಳಿ. ನೋಡಿ, ಈ ರೀತಿ ಮಾಡಿಕೊಂಡು ನೀಟಾಗಿ ಈ ರೀತಿಯಾಗಿ ಇಟ್ಕೊಳ್ಳಿ. ಈ ರೀತಿಯಾಗಿ ಇಟ್ಕೊಂಡು ಇಲ್ಲಿ ಬಿಡ್ತು ಸುತ್ತಳತೆಗೂ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿ ಕಂಕ್ಳು ಪಾಯಿಂಟಿಗೂ ಕೂಡ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಈ ರೀತಿಯಾಗಿ ಮಾರ್ಕ್ ಮಾಡ್ಕೊಳ್ಳಿ. ಈ ರೀತಿಯಾಗಿ ಮಾರ್ಕ್ ಮಾಡಿಕೊಂಡು ನಿಮಗೆ ಕನ್ಫ್ಯೂಸ್ ಇದೆ, ಸರಿಯಾಗಿ ಬರುತ್ತೋ ಇಲ್ವೋ ಅನ್ನೋ ಆಗಿದ್ರೆ ಬೇಕಾದ್ರೆ ನೀವು ಟೇಪಲ್ಲಿ ಕೂಡ ಇಷ್ಟು ಲೆಂತ್ ಇಷ್ಟಿದೆ, ಇಲ್ಲಿ ಕಂಕ್ಳು ಪಾಯಿಂಟಲ್ಲಿ ಇದು ಎಷ್ಟಿದೆ ನೋಡಿ, ಇದು ಕೂಡ ಕಂಕ್ಳಲ್ಲಿ ಎಷ್ಟಿದೆ ಅಂತ ನೋಡ್ಕೊಳ್ಳಿ. ಇದನ್ನು ಕೂಡ ನೋಡಿಕೊಂಡು ಇಲ್ಲೂ ಕೂಡ ಅಳತೆ ಮಾಡ್ಕೋಬೋದು. ನಿಮಗೆ ಕನ್ಫ್ಯೂಸ್ ಇದೆ ಆ ರೀತಿಯಾಗಿ ಅನ್ನೋ ಆಗಿದ್ರೆ ಇದನ್ನು ಕೂಡ ನೋಡ್ಕೋಬೋದು. ನೋಡಿ, 9 ಇಂಚು ಹೇಳಿದೆ, 9 ಇಂಚು ಕರೆಕ್ಟಾಗಿದೆ. ಅರ್ಧ ಇಂಚು ಹೊಲಿಗೆಗೆ ಅಂತ ಬಿಟ್ಕೊಳ್ಳೋದು. ಸಾರಿ, 8.5 ಇದೆ, 8.5 ಇದೆ, 9 ಇಂಚಿಗೆ 8.5 ಇದೆ, 9 ಇಂಚಿಗೆ ನಿಂತ್ಕೊಳ್ಳುತ್ತೆ. ಒಂದು ಅರ್ಧ ಇಂಚು ಹೊಲಿಗೆಗೆ ಅಂತ ಹೋದರೆ ಸರಿ ಹೋಗುತ್ತೆ. ನೋಡಿ, 8.5 ಇದೆ, ಇಷ್ಟಕ್ಕೆ ಬರುತ್ತೆ. ಇಲ್ಲಿಗೆ ನಾನು ಹೊಲಿಗೆಗೆ ಅಂತ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈಗ ಇಲ್ಲಿಂದ ಇಲ್ಲಿಗೆ ಶೇಪ್ನ ಕೊಟ್ಕೋತೀನಿ. ನೋಡಿ, ಶೇಪ್ನ ಕೊಡಬೇಕಾದ್ರೆ ನೀಟಾಗಿ ಕೊಟ್ಕೋಬೇಕು. ಇದನ್ನು ಕೆಲವೊಂದು ಸಲ ಈಗೆಲ್ಲ ಆಗಿಬಿಡುತ್ತೆ, ಈ ರೀತಿ ಸ್ಟ್ರೈಟಾಗಿ ಬಂದ್ಬಿಡುತ್ತೆ. ಅದನ್ನು ನೋಡ್ಕೊಳ್ಳಿ ನೀವು. ಅದನ್ನು ನೋಡಿಕೊಂಡು ಇವಾಗ ಎಕ್ಸ್ಟ್ರಾ ನಾನು ಈ ಗೆರೆನ ಹಾಕ್ಕೊಂಡು ಎಕ್ಸ್ಟ್ರಾ 2 ಇಂಚ್ ಬಿಟ್ಕೋತಿದ್ದೀನಿ. ನೋಡಿ, ಎಕ್ಸ್ಟ್ರಾ 2 ಇಂಚ್ ಬಿಟ್ಕೋತಿದ್ದೀನಿ. ಇದನ್ನು ನೀಟಾಗಿ ಮಾರ್ಕ್ ಮಾಡ್ಕೋಬೇಕು ನಾವು. ನೋಡಿ, ಈ ರೀತಿಯಾಗಿ ಮಾರ್ಕ್ ಮಾಡಿಕೊಂಡು 8.5 ಇದೆ ಸ್ಲೀವ್ಸ್ ಉದ್ದ, ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ.
ಇವಾಗ ನಾನು ಇದನ್ನು ಒಂದು ಸಲ ಚೆಕ್ ಮಾಡ್ತೀನಿ. ಆಲ್ರೆಡಿ ಹೇಳಿದ್ದೀನಿ, ಇವಾಗ ಇನ್ನೊಂದು ಸಲ ಚೆಕ್ ಮಾಡ್ಕೋತಿದ್ದೀನಿ. ಏಕೆಂದರೆ ವಿಡಿಯೋ ಮಾಡ್ಕೊಂಡು ಕಟ್ಟಿಂಗ್ ಮಾಡಬೇಕಾದ್ರೆ ಕೆಲವೊಂದು ಸಲ ನಮಗೇನೆ ಗೊತ್ತಾಗಲ್ಲ, ತಪ್ಪಾಗ್ಬಿಡುತ್ತೆ. ನೋಡಿ 9 ಇಂಚಿದೆ. ಈ ರೀತಿ ಇನ್ನೊಂದು ಸಲ ಚೆಕ್ ಮಾಡ್ಕೋಬೇಕು. ನೋಡಿ 9 ಇಂಚಿದೆ, 9 ಇಂಚಿದೆ. ಅದನ್ನು ಬೇಡ ಅಂದರೆ ನಿಮಗೆ ಈ ರೀತಿ ಬ್ಯಾಕ್ ಪಾರ್ಟ್ ಕಟ್ ಮಾಡ್ಕೊಂಡಿದ್ದೀರಲ್ಲ, ಅದನ್ನು ಬೇಕಾದರೆ ತಗೊಂಡು ಚೆಕ್ ಮಾಡ್ಕೊಳ್ಳಿ. ನೋಡಿ ಈ ರೀತಿ ಚೆಕ್ ಮಾಡ್ಕೊಳ್ಳಿ. ಹಾಫ್ ಇಂಚ್ ಏನಿದೆ ಅದನ್ನು ಬಿಟ್ಟು 9 ಇಂಚಿದೆ. ಇವಾಗ ಇದು ಕೂಡ ಕಂಪ್ಲೀಟ್ ಆಯಿತು. ಈ ರೀತಿ ಒಟ್ಟಿಗೆ ಕಟ್ ಮಾಡ್ಕೊಳ್ಳೋದ್ರಿಂದ ಯಾವುದೇ ರೀತಿ ತೊಂದರೆ ಆಗಲ್ಲ. ಕೆಲವರು ಹೊಸ್ದಾಗಿ ಕಲಿತಿರೋರಿಗೆ ಗೊತ್ತಿರಲ್ಲ ಒಟ್ಟಿಗೆ ಕಟ್ ಮಾಡ್ಕೊಳ್ಳೋದ್ರಿಂದ ಏನೋ ತೊಂದರೆ ಆಗ್ಬೋದು ಅಂತ ಅನ್ಕೋತಿರ್ತೀರ. ಆ ರೀತಿ ಎಲ್ಲ ಯಾವುದೇ ರೀತಿ ತೊಂದರೆ ಆಗಲ್ಲ. ಈ ರೀತಿ 3 4 ಈ ರೀತಿ ಎಲ್ಲ ಕಟ್ ಮಾಡ್ಕೊಳ್ಳಿ. ನೀಟಾಗಿ ಬಟ್ಟೆ ಒಂದು ಸಮವಾಗಿ ನೀಟಾಗಿ ಇಟ್ಕೋಬೇಕಷ್ಟೇ. ಈ ರೀತಿ ಎಲ್ಲೆಲ್ಲಿಗೆ ಹೊಲಿಗೆ ಬರುತ್ತೆ ಅದನ್ನೆಲ್ಲ ಮ್ಯಾಚ್ ಹೊಡ್ಕೊಂಡು ನೋಡಿ. ಇವಾಗ ಫ್ರಂಟ್ಗೆ ಶೇಪ್ನು ಕೂಡ ಕೊಟ್ಕೊಂಡು ಬಿಡ್ತೀನಿ ನಾನು. ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ ಪೂರ್ತಿಯಾಗಿ ಬ್ಲೌಸ್ನ ಕಟ್ಟಿಂಗ್ ಮಾಡಿ ತೋರಿಸ್ದೆ. ಇವಾಗ 2 3 ಇದ್ದರೂ ಈ ರೀತಿ ಕಟ್ಟಿಂಗ್ ಮಾಡ್ಕೋಬೋದು ನಾವು. ಎಷ್ಟು ಈಸಿಯಾಗಿ ಕಟ್ಟಿಂಗ್ ಮಾಡ್ಕೋಬೋದು ಅನ್ನೋದನ್ನು ತೋರಿಸ್ದೆ. ನಾನು ಎಕ್ಸ್ಟ್ರಾ ಈ ರೀತಿ ಬಟ್ಟೆ ಎಲ್ಲ ಉಳಿದಿದ್ರೆ ಬೆಲ್ಟ್ ಪಟ್ಟಿಗೂ ಕೂಡ ಎಕ್ಸ್ಟ್ರಾ ಒಟ್ಟಿಗೆ ಕಟ್ ಮಾಡ್ಕೊಂಡು ಬಿಡ್ತೀನಿ. ಇವಾಗ ಎರಡನ್ನೂ ಕೂಡ ಸಪ್ರೇಟ್ ಮಾಡಿ ನೀಟಾಗಿ ಇಟ್ಕೊಂಡ್ಬಿಟ್ರೆ ನನಗೆ ಸ್ಟಿಚಿಂಗ್ ಮಾಡೋದಕ್ಕೆ ಈಸಿ ಆಗುತ್ತೆ. ಯಾರೆಲ್ಲ ನೋಡ್ತಿದ್ದೀರಾ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತೀನಿ. ನೋಡಿ 15 ನಿಮಿಷ ಸಾಕು, 2 ಬ್ಲೌಸ್ನ ಕಟ್ಟಿಂಗ್ ಮಾಡಿಕೊಂಡೆ. ಹೊಸ್ದಾಗಿ ಕಲಿತಿರೋಂಥವ್ರಿಗೆ ಹೇಳೋದಿಷ್ಟೇ, ನಿಮ್ಮ ಪ್ರಯತ್ನ ತುಂಬ ಮುಖ್ಯ ಆಗಿರುತ್ತೆ. ಆದಷ್ಟು ನೀವು ಪ್ರಯತ್ನ ಪಡ್ತಿದ್ರೆ ಎಂಥ ಕೆಲಸ ಆದರೂ ಮಾಡ್ತೀರಾ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಆದಷ್ಟು ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ.